ಬರಡೆಂದು ಭುವಿಯನ್ನು ಉಳಲಿಲ್ಲವೇ, ಅದರಲ್ಲೂ ಬೆಳೆಯನ್ನು ಬೆಳೆಲಿಲ್ಲವೇ? ಕನಸೆಂದು ಕಾಲವನ್ನು ಕಳೆಯೋದು ಏಕೆ? ಕನಸನ್ನು ಮನಸ್ಸಲ್ಲಿ ತರಬಾರದೇಕೆ? ಕನಸನ್ನು ಮನಸ್ಸಲ್ಲಿ ತರಬಾರದೇಕೆ? ಬರಡೆಂದು ಭುವಿಯನ್ನು ಉಳಲಿಲ್ಲವೇ, ಅದರಲ್ಲೂ ಬೆಳೆಯನ್ನು ಬೆಳೆಲಿಲ್ಲವೇ? ಕನಸೆಂದು ಕಾಲವನ್ನು ಕಳೆಯೋದು ಏಕೆ? ಕನಸನ್ನು ಮನಸ್ಸಲ್ಲಿ ತರಬಾರದೇಕೆ? ಕನಸನ್ನು ಮನಸ್ಸಲ್ಲಿ ತರಬಾರದೇಕೆ? ಮರವೊಂದು ಬೆಟ್ಟದಲ್ಲಿ ಬೆಳೆಲಿಲ್ಲವೇ, ಬೆಟ್ಟ ಕದು ಅಂದವನು ತರಲಿಲ್ಲವೇ? ಸ್ವಚ್ಛಂದ ಜೀವನವ ಕಳೆಯೋದು ಏಕೆ? ಜೀವನಕ್ಕೆ ಆಧಾರ ಆಗಬಾರದೇಕೆ? ಜೀವನಕ್ಕೆ ಆಧಾರ ಆಗಬಾರದೇಕೆ? ಮರವೊಂದು ಬೆಟ್ಟದಲ್ಲಿ ಬೆಳೆಲಿಲ್ಲವೇ, ಬೆಟ್ಟ ಕದು ಅಂದವನು ತರಲಿಲ್ಲವೇ? ಸ್ವಚ್ಛಂದ ಜೀವನವ ಕಳೆಯೋದು ಏಕೆ? ಜೀವನಕ್ಕೆ ಆಧಾರ ಆಗಬಾರದೇಕೆ? ಜೀವನಕ್ಕೆ ಆಧಾರ ಆಗಬಾರದೇಕೆ? ಕಲ್ಲೆಂದು ಕಾಡಿನಲ್ಲಿ ಬಿಡಲಿಲ್ಲವೇ, ದೇವರಾಗಿ ಗುಡಿಯನ್ನು ಬೆಳಗಿಲ್ಲವೇ? ಅಸಮರ್ಥ ತಾನೆಂದು ಬಗೆಯೋದು ಏಕೆ? ತನ್ನಲ್ಲೂ ಛಲವೊಂದ ಇಡಬಾರದೇಕೆ? ತನ್ನಲ್ಲೂ ಛಲವೊಂದ ಇಡಬಾರದೇಕೆ? ಕಲ್ಲೆಂದು ಕಾಡಿನಲ್ಲಿ ಬಿಡಲಿಲ್ಲವೇ, ದೇವರಾಗಿ ಗುಡಿಯನ್ನು ಬೆಳಗಿಲ್ಲವೇ? ಅಸಮರ್ಥ ತಾನೆಂದು ಬಗೆಯೋದು ಏಕೆ? ತನ್ನಲ್ಲೂ ಛಲವೊಂದ ಇಡಬಾರದೇಕೆ? ತನ್ನಲ್ಲೂ ಛಲವೊಂದ ಇಡಬಾರದೇಕೆ? ನೀರೆಂದು ನದಿಯನ್ನು ಬಿಡಲಿಲ್ಲವೇ, ಕಟ್ಟಿ ಕಟ್ಟೆಯನು ಬದುಕಿಲ್ಲವೇ? ಕಟ್ಟಿದರೆ ಮನಸೊಂದ ಸೋಲೆಂಬುದೇಕೆ? ಮನಸ್ಸನ್ನು ಮಾಡಿದರೆ ಬದಲಾಗದೇಕೆ? ಮನಸ್ಸನ್ನು ಮಾಡಿದರೆ ಬದಲಾಗದೇಕೆ? ನೀರೆಂದು ನದಿಯನ್ನು ಬಿಡಲಿಲ್ಲವೇ, ಕಟ್ಟಿ ಕಟ್ಟೆಯನು ಬದುಕಿಲ್ಲವೇ? ಕಟ್ಟಿದರೆ ಮನಸೊಂದ ಸೋಲೆಂಬುದೇಕೆ? ಮನಸ್ಸನ್ನು ಮಾಡಿದರೆ ಬದಲಾಗದೇಕೆ? ಮನಸ್ಸನ್ನು ಮಾಡಿದರೆ ಬದಲಾಗದೇಕೆ? ದೂರದ ಚಂದಿರನ ತಲುಪಿಲ್ಲವೇ, ಮಂಗಳನ ಮಡಿಲನ್ನೇ ಸೇರಿಲ್ಲವೇ? ಇನ್ನಷ್ಟು ಬೇಕೆಂದು ಕೂರುವುದು ಏಕೆ? ತನ್ನ ಸಾಮರ್ಥ್ಯ ಜಗಕ್ಕೆ ವರವಾಗದೇಕೆ? ತನ್ನ ಸಾಮರ್ಥ್ಯ ಜಗಕ್ಕೆ ವರವಾಗದೇಕೆ? ದೂರದ ಚಂದಿರನ ತಲುಪಿಲ್ಲವೇ? ಮಂಗಳನ ಮಡಿಲನ್ನೇ ಸೇರಿಲ್ಲವೇ? ಇನ್ನೆಷ್ಟು ಬೇಕೆಂದು ಕೂರುವುದು ಏಕೆ? ತನ್ನ ಸಾಮರ್ಥ್ಯ ಜಗಕ್ಕೆ ವರವಾಗದೇಕೆ? ತನ್ನ ಸಾಮರ್ಥ್ಯ ಜಗಕ್ಕೆ ವರವಾಗದೇಕೆ?